ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಲಕ್ಕಿ ಹೇಳಿರೋ ಮಾತನ್ನು ಸರಿ ಅಜ್ಜಿ, ನೀವು ಹೇಳೋ ಥರನೇ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾಳೆ ಮೀನಾ. ಲಕ್ಕಿ ಹೇಳ್ತಾರೆ, ನೋಡು ನಿಮ್ಮ ಸ್ವಾಭಿಮಾನನೇ ನೀನು ಬಿಟ್ಕೊಡ್ಬೇಡ, ಅವರನ್ನು ನೀನು ದಬಾಯಿಸು ಅಂತ ಹೇಳ್ಬಿಟ್ಟು ಹೇಳಿದಾಗ ಸರಿ ಅಜ್ಜಿ, ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಇನ್ನೊಂದು ಕಡೆ ಮನೋಜ್ ಜಿಂಕೆ ಪಾರ್ಕ್ ಫ್ರೆಂಡ್ನ ಕರ್ಕೊಂಡು ಅವನ ಶೋರೂಮ್ನ ತೋರ್ಸೋಕೆ ಕರ್ಕೊಂಡು ಹೋಗ್ತಾನೆ. ಹೇಗಿದೆ ಶೋರೂಮ್ ಅಂತ ಹೇಳ್ಬಿಟ್ಟು ಮನೋಜ್ ಕೇಳಿದಾಗ ಆಗ ಜಿಂಕೆ ಪಾರ್ಕ್ ಫ್ರೆಂಡು, ಬ್ರೋ ನಿಜವಾಗ್ಲೂ ನೀವು ತೊಗೊಂಡ್ರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಮನೋಜ್ ಹೇಳ್ತಾನೆ, ಯಾಕೆ ಬ್ರೋ ನೀವು ಅಷ್ಟೊಂದು ಡೌಟಲ್ಲಿ ಕೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ಜಿಂಕೆ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಇಲ್ಲ ಬ್ರೋ, ಇಷ್ಟು ದಿನ ನೀವು ಬರೀ ಬಾಯಲ್ಲೇ ಹೇಳ್ತಾ ಇದ್ರಿ, ಆದರೆ ಇಷ್ಟು ನೀವು ಶೋರೂಮ್ ಇಷ್ಟು ದೊಡ್ಡ ಶೋರೂಮ್ ತೊಗೊಂಡಿದ್ದೀರ ಅಂದರೆ ನಂಬಕ್ಕಾಗ್ತಾಯಿಲ್ಲ ಅಂತ ಹೇಳಿ ಹೇಳ್ತಾನೆ. ಹೇಳ್ತಾನೆ, ಇಲ್ಲ ಬ್ರೋ, ಒಳ್ಳೆ ಟೈಮ್ ಬಂತು, ಹಾಗಾಗಿ ನನಗೆ ವರ್ಕೌಟ್ ಆಯಿತು ಅಂತ ಹೇಳಿ ಹೇಳ್ತಾನೆ. ಅವನ ಫ್ರೆಂಡ್ ಹೇಳ್ತಾನೆ, ಫಸ್ಟು ನನಗೆ thanks ಹೇಳು ಅಂತ ಹೇಳಿ ಹೇಳ್ತಾನೆ. ಆಗ ಮನೋಜ್ ಕೇಳ್ತಾನೆ, ಯಾಕೆ ನಾನು ಯಾಕೆ ನಿಮಗೆ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಅವ್ರ ಫ್ರೆಂಡ್ ಹೇಳ್ತಾರೆ, ಆವತ್ತು ನಾನು ಸ್ವಾಮೀಜಿ ಹತ್ರ ಕರ್ಕೊಂಡೋಗಿ ನಿಮ್ಮನ್ನು ಅಲ್ಲಿ ಕೂರಿಸಿ ಹೇಗೋ ಅದು ಹರಕೆನ ತೀರಿಸಿದ್ದಕ್ಕೆ ನೀವು ದುಡ್ಡು ಬಂತು, ನೀವು ದೊಡ್ಡ ಒಂದು ಶೋರೂಮ್ ತೊಗೊಂಡ್ರಿ, ಹಾಗಾಗಿ ನನಗೆ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಅವ್ರ ಜಿಂಕೆ ಪಾರ್ಕ್ ಫ್ರೆಂಡು. ಬ್ರೋ, ನಾನೇನು ಫುಲ್ ಹರಕೆನ ನಾನು ಪರಿಹಾರನ ತೀರಿಸಲಿಲ್ಲ, ಅರ್ಧನೇ ಮಾಡಿದ್ದು ಅಂತ ಹೇಳಿ ಹೇಳ್ತಾನೆ ಮನೋಜ್. ಫ್ರೆಂಡ್ ಹೇಳ್ತಾರೆ, ಬ್ರೋ ನೀವು ಅರ್ಧ ಸೇವೆ ಸಲ್ಲಿಸಿದ್ದಕ್ಕೇ ನೀವು ಇಷ್ಟು ಶಾಪ್ ತೊಗೊಂಡಿದ್ದೀರಾ, ಏನಾದರೂ ಫುಲ್ ಸೇವೆ ಸಲ್ಲಿಸಿದಿದ್ರೆ ನೀವು ಶಾಪಿಂಗ್ ಮಾಲೇ ತೊಗೊಳ್ತಿದ್ರಿ ಅಂತ ಹೇಳಿ ಹೇಳ್ತಾನೆ ಅವ್ರ ಫ್ರೆಂಡು. ಮನೋಜ್ ಹೇಳ್ತಾನೆ, ಹಾಗಂತ ಹೋಗಿ ನಾನು ಮತ್ತೆ ಭಿಕ್ಷೆ ಬೇಡಲಾ, ಸುಮ್ಮನೆ ರೀ ಬ್ರೋ, ಅವೆಲ್ಲ ಆಗದಿರೋ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ಬೇಜಾರ ಮಾಡ್ಕೋಬೇಡಿ ಬ್ರೋ, ನಾನು ತಮಾಷೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಅವ್ರ ಫ್ರೆಂಡು. ಇನ್ನೊಂದು ಕಡೆ ರೋಹಿಣಿ ಪೂಜಾನ ಕರ್ಕೊಂಬಂದು ಅವ್ರ ಶಾಪ್ನ ತೋರಿಸ್ತಾಳೆ. ತೋರಿಸಿದಾಗ ಪೂಜಾ ಆ ಕಡೆ ಈ ಕಡೆ ಎಲ್ಲ ನೋಡ್ತಾಳೆ. ನೋಡಿದಾಗ ಹೇಗಿದೆ ಪೂಜಾ ಶಾಪು ಅಂತ ಹೇಳಿದಾಗ ರೋಹಿಣಿ ತುಂಬ ಚೆನ್ನಾಗಿದೆ ಕಣೆ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಪೂಜಾ ಹೇಳ್ತಾಳೆ, ಅಲ್ಲ ಕಣೆ, ನಿಮ್ಮ ಮಾವನ ದುಡ್ಡನ್ನ ನನ್ನ ದುಡ್ಡು ಅಂತ ಹೇಳ್ಬಿಟ್ಟು ಮೆರಿತಾ ಇದೆಯಲ್ಲ, ನೀನು ಭಯಂಕರ ಇದೆಯಾ ಬಿಡು ಅಂತ ಹೇಳ್ಬಿಟ್ಟು ಪೂಜಾ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಸುಮ್ಮನೆ ಪೂಜಾ, ಈಗೇನು ನಮ್ಮ ಮಾವಂಗೆ ದುಡ್ಡು ಕೊಡದೇ ಇರ್ತೀವ, ಸ್ವಲ್ಪ ಇಂಪ್ರೂವ್ ಆಗಲಿ ಬಿಸ್ನೆಸ್, ಆಮೇಲೆ ಕೊಡ್ತೀವಿ. ಅಲ್ಲ, ಈಗ ಏನಾದರೂ ಚಾನ್ಸ್ ಮಿಸ್ ಮಾಡ್ಕೊಂಡಿದ್ದಿದ್ರೆ ಮನೋಜ್ಗೆ ಬಿಸ್ನೆಸ್ ಹಾಕ್ಕೊಡೋದು ಆಗ್ತಾ ಇತ್ತಾ? ಇಲ್ಲಿಲ್ಲ ತಾನೇ, ಹಾಗಾಗಿ ನಾನು ಬಿಸ್ನೆಸ್ ಹಾಕ್ಕೊಟ್ಟಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಪೂಜಾ ಹೇಳ್ತಾಳೆ, ಅಲ್ಲ ಕಣೆ, ಮುಂದೆ ಏನು ತೊಂದರೆ ಆಗುತ್ತೆ ಅಂತ ಸ್ವಲ್ಪನಾದರೂ ಯೋಚನೆ ಮಾಡಿದ್ಯಾ ನೀನು ಅಂದಾಗ ಆಗ ರೋಹಿಣಿ ಹೇಳ್ತಾಳೆ, ಅದಕ್ಕೆ ಕಣೆ ಮನೋಜ್ನ ಸಪೋರ್ಟಿವ್ ಆಗಿ ನಿಂತಿರೋದು ನಾನು, ಒಂದು ಬಿಸ್ನೆಸ್ ಅಂತ ಹಾಕ್ಕೊಟ್ರೆ ಮುಂದೆ ನನಗೆ ಯಾವ ತೊಂದರೆನೂ ಆಗಲ್ಲ, ನನ್ನ ಮೇಲೆ ಒಂದು ನಂಬಿಕೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ರೋಹಿಣಿ. ಪೂಜಾ ಹೇಳ್ತಾಳೆ, ನಿನ್ನಿಷ್ಟ, ಅದೇನಾದರೂ ಮಾಡ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಪೂಜಾ. ಮನೋಜ್ ಹತ್ರ ಬರ್ತಾರೆ ಓನರು. ಓನರ್ ಬಂದುಬಿಟ್ಟು, ಸರ್ ಈ ಒಳ್ಳೆ ಹೆಸರಿಡಬೇಕು ಈ ಶಾಪಿಗೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹ್ಞೂ ಸರ್, ನಾವು ಅದಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ಹ್ಞೂ ಸರ್, ಅದಕ್ಕೆ ಒಳ್ಳೆ ಹೆಸರಿಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಆಗ ಓನರ್ ಹೇಳ್ತಾರೆ, ನಾವು ಒಂದು ಈ ಏರಿಯಾದಲ್ಲಿ ಒಳ್ಳೆ ಬಿಸ್ನೆಸ್ ಇರೋ ಇದು ಪ್ಲೇಸು, ನೀವು ಒಳ್ಳೆ ಹೆಸರಿಟ್ಟರೆ ಇನ್ನೂ ಚೆನ್ನಾಗಿ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಮತ್ತೆ ಇನ್ನು ಹೇಳ್ತಾರೆ, ನೀವು ಒಳ್ಳೆ ಸೆಲೆಬ್ರಿಟಿನ ಕರೆದುಬಿಟ್ಟು ನೀವು ಓಪನಿಂಗ್ ಸೆರೆಮನಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಕೊಡ್ತಾರೆ. ಓನರ್ ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿಂದ ಹೊರಟೋದಾದ್ಮೇಲೆ ಯಾರನ್ನು ಕರೆಯೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ ಮನೋಜ್. ಆಗ ಜಿಂಕೆ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಪಾಪ್ಯುಲರ್ ಆಗಿರಬೇಕು ಅಂಥ ವ್ಯಕ್ತಿನ ಕರೀರಿ ಬ್ರೋ ಅಂತ ಹೇಳಿ ಹೇಳ್ತಾರೆ.
ಆಗ ನಿಮ್ಮ ಶಾಪು ಕೂಡ ಪಾಪ್ಯುಲರ್ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ ಆ ಫ್ರೆಂಡು. ರೋಹಿಣಿಗೆ ಒಂಚೂರು ಇಷ್ಟ ಆಗಲ್ಲ. ಯಾಕಂತ ಅಂದರೆ ಈ ಥರ ಎಲ್ಲ ಮಾಡೋದು ರೋಹಿಣಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಪೂಜೆ ಕೇಳ್ತಾಳೆ, ಶಾಪಿಗೆ ಯಾವ ಹೆಸರು ಇಡಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನಮ್ಮ ಅತ್ತೆ ಹೆಸರು ಅಂತ ಹೇಳಿ ಹೇಳ್ತಾರೆ. ಅವರು ಜಿಂಕೆ ಪಾರ್ಕ್ ಫ್ರೆಂಡ್ ಹೇಳ್ತಾರೆ, ಅಂದರೆ ನಿಮ್ಮ ಅಮ್ಮನ ಹೆಸರಾ ಮನೋಜ್ ಅವರೇ ಬ್ರೋ ಅಂತ ಕೇಳಿದಾಗ, ಹೌದು ನಮ್ಮ ಅಮ್ಮನ ಹೆಸರು ಇಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಮನೋಜ್ ಹೇಳ್ತಾನೆ, ಬೇರೆ ಆಪ್ಷನ್ನೇ ಇಲ್ಲ ಬ್ರೋ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮನೋಜ್ ಹೋಗಿ ಆ ಓನರ್ ಕೂತ್ಕೊಳ್ಳೋ ಸೀಟಲ್ಲಿ ಮತ್ತೆ ಕೂತ್ಕೊಳ್ತಾನೆ. ಕೂತ್ಕೊಂಡೋದಾಗ ಹೇಗಿದೆ ಬ್ರೋ ಅಂತ ಕೇಳ್ತಾನೆ. ತುಂಬ ಚೆನ್ನಾಗಿದೆ ಬ್ರೋ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಆಗ ಜಿಂಕೆ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಇನ್ನು ಓನರ್ ಆಗದೇ ಇಷ್ಟು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ರೋಹಿಣಿಗೆ ಕೋಪ ಬರುತ್ತೆ. ಬ್ರೋ ಓನರ್ ನೋಡ್ತಾರೆ, ಎದ್ದಳಿ ಬ್ರೋ ಅಂದಾಗ ನಾನೇ ಅಲ್ವಾ ಓನರು ಅಂತ ಹೇಳಿ ಹೇಳ್ತಾನೆ ಮನೋಜ್. ಇನ್ನೂ ಆಗಿಲ್ಲ ಬ್ರೋ, ಆದಮೇಲೆ ನೀವು ಓನರು ಅಂತ ಹೇಳಿ ಹೇಳ್ತಾರೆ. ಮನೋಜ್ ಹೇಳ್ತಾನೆ, ಓಕೆ ಓಕೆ ಇರಲಿ ಬ್ರೋ ಅಂತ ಹೇಳಿ ಮನೋಜು ಹೇಳ್ತಾನೆ. ಕತ್ಲಾಗ್ಬಿಡುತ್ತೆ. ಆಮೇಲೆ ರೋಹಿಣಿ ರೂಮಿಗೆ ಹೋಗ್ತಾಳೆ. ರೂಮಿಗೆ ಹೋದಾಗ AC on ಮಾಡಿಕೊಂಡು ಮನೋಜ್ ಮಲಗಿರ್ತಾನೆ. ರೋಹಿಣಿ ಬಂದ್ಬಿಟ್ಟು, ಏನು ಮನೋಜ್ ಇಷ್ಟು ಬೇಗ ಮಲಗಿಬಿಟ್ರ ಅಂದಾಗ, ಇನ್ನೇನು ಮಾಡಲಿ ರೋಹಿಣಿ ಅಂತ ಹೇಳಿ ಕೇಳ್ತಾನೆ ಮನೋಜ್. ರೋಹಿಣಿ ಹೇಳ್ತಾಳೆ, ನಾವಿವತ್ತು ಹೊರಗಡೆ ಮಲ್ಕೋಬೇಕು ನೆನಪಿದ್ಯಾ ಅಂತ ಕೇಳಿದಾಗ ಮನೋಜ್ ಟಕ್ಕನಂಗೆ ಎದ್ದು ಕೂತ್ಕೊಂಡ್ಬಿಡ್ತಾನೆ. ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ಈ ಅಜ್ಜಿ ಸುಮ್ಮನೆ ಹೇಳ್ದೆ ನಮಗೆ ಹೊರಗಡೆ ಮಲಗಿಸ್ತಾ ಇದ್ದಾರೆ, ನನಗೆ ಹೊರಗಡೆ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ ಗೊತ್ತಾ, ಇವತ್ತೊಂದಿನ ಇಲ್ಲಿ ಮಲ್ಕೊಳ್ಳೋಣ ರೋಹಿಣಿ ಪ್ಲೀಸ್ ಅಂತ ಹೇಳಿ ಮನೋಜ್ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ನಾವೇನಾದರೂ ಮನೋಜ್ ಈಗ ಆಚೆ ಹೋಗಿ ನಾವು ಮಲಗಲಿಲ್ಲ ಅಂದರೆ ಈಗ ಎಕ್ಸ್ಟ್ರಾ ಪ್ರಾಬ್ಲಮ್ ತರ್ತಾನೆ ಸೂರ್ಯ ಈಗ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಬನ್ನಿ ಮನೋಜ್ ಹೋಗೋಣ ಅಂತ ಹೇಳ್ಬಿಟ್ಟು ರೋಹಿಣಿ ಎಳಿತಾಳೆ. ಮೀನಾ ಹೊರಗಡೆ ಚಾಪೆ ಹಾಸ್ತಾ ಇರ್ತಾಳೆ. ಸೂರ್ಯ ಬಂದ್ಬಿಟ್ಟು, ಏನಮ್ಮ ನೀನು ಇಲ್ಲಿ ಹಾಸ್ತಾ ಇದೀಯ ಅಂದಾಗ, ಇನ್ನೇನು ರೀ ಮಲಗಬೇಕು ತಾನೇ ಬನ್ನಿ ಅಂತ ಹೇಳಿ ಹೇಳ್ತಾಳೆ. ನಾವು ಈಗ ಇಲ್ಲಿ ಮಲಗೋದಲ್ಲ, AC ರೂಮಲ್ಲಿ ಮಲಗಬೇಕು ಇವಾಗ ನಾವು ಒಂದು ವಾರ ಅಂತ ಹೇಳಿ ಹೇಳ್ತಾರೆ. ಇನ್ನೂ ಅವ್ನು ಬಂದಿಲ್ವಾ ಪೆಂಗ್ಯ, ಏ ಬಾಯ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ, ಏ ಡೋರ್ ತೆಗಿಯೋ ಪೆಂಗ್ಯ, ತೆಗಿತೀಯಲ್ವಾ ಇಲ್ಲ ಅಂತ ಹೇಳಿ ಹೇಳ್ತಾನೆ. ನಾನು ಹೇಳಿಲ್ವಾ ಪ್ರಾಬ್ಲಮ್ ತರ್ತಾನೆ ಅಂತ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಬಂದೆ ತಾಳು ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಕೂಗಾಡೋದು ನೋಡಿ ಮೀನಾ ಬನ್ರಿ ಹೋಗೋಣ ಆ ಕಡೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರುವಾಗ ಎಲ್ಲರೂ ಕೂಡ ಆಚೆ ಬರ್ತಾರೆ. ಏನಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಎಲ್ಲರೂ ಬಂದು ಕೇಳ್ತಾ ಇರ್ತಾರೆ. ಮನೋಜ್ ಆಚೆ ಬಂದು ಏನೋ ನಿಂದು ಏನೋ ಅಂದಾಗ ಆಗ ರೋಹಿಣಿ ಹೇಳ್ತಾಳೆ, ನಾವು ಏನು ಬೆಡ್ಶೀಟು ದಿಂಬು ಏನು ತರೋದು ಬೇಡವಾ, ಅಲ್ಲಿವರೆಗೂ ವೆಯ್ಟ್ ಮಾಡಬಾರ್ದಾ ಅಂತ ಹೇಳಿದಾಗ, ಹೌದು ನಮ್ಮ ರೂಮು ನಾವು ಹೇಳ್ತೀವಿ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಸೂರ್ಯ ಹೇಳ್ತಾನೆ, ನೀನೇನು ಫಂಕ್ಷನಿಗೆ ಹೋಗ್ತಾ ಇದೀಯಾ ಪೌಡ್ರಮ್ಮ ರೆಡಿಯಾಗಿ ಬರೋಕ್ಕೆ ಅಂತ ಹೇಳಿದಾಗ, ನೋಡಿ ಮಾವ ಈ ಥರ ಎಲ್ಲ ಅವಮಾನ ಮಾಡ್ತಾ ಇರ್ತಾರೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ರಂಗನಾಥ್ ಅವ್ರು ಹೇಳ್ತಾರೆ, ಸುಮ್ಮನೆ ಇರೋ ಸೂರ್ಯ, ಈಗ ಬಂದರು ತಾನೇ ಹೋಗು, ಹೋಗಿ ಮಲ್ಕೋ ಹೋಗು ಅಂತ ಹೇಳಿ ಹೇಳ್ತಾರೆ. ಮನೋಜ್ ಹೇಳ್ತಾನೆ, ಅಮ್ಮ ಹೊರಗಡೆ ಒಂದು ಕಾಟ್ ಇಲ್ಲ, ಅಟ್ಲೀಸ್ಟ್ ಒಂದು AC ಇಲ್ಲಮ್ಮ, ಹೇಗೆ ಮಲಗೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ಶಾಂತಿ ಹೇಳ್ತಾಳೆ, ಅದೇ ಕಣೋ ಶ್ರುತಿ ಅಮ್ಮ ಹೇಳಿದ್ದು AC ಹಾಕ್ಸೋಣ ಅಂತ ಅಂತ ಹೇಳಿ ಹೇಳಿದಾಗ ನಿಮ್ಮ ಅಪ್ಪನೇ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ನೋಡು ನೀನು ಮದುವೆ ಆಗಿ ಬಂದಾಗಲೂ AC ಇತ್ತಾ ಇಲ್ಲ, ಮಕ್ಕಳು ದೊಡ್ಡವರಾದಾಗಲೂ AC ಇತ್ತಾ ಇಲ್ಲ, ಈಗೇನು AC ಅಂತ ಹೇಳಿ ಹೇಳ್ತಾ ಇದ್ದೀರಾ, ಅದರಲ್ಲೂ ಬೀಗ್ರ ಹತ್ರ ಒಂದು ತೊಗೊಂಬಂದು AC ಹಾಕ್ಸಿದ್ರೆ ನಮಗೆ ಮರ್ಯಾದೆ ಇರುತ್ತಾ, ಏನು ಹೇಳ್ತಿದ್ಯಾ ಶಾಂತಿ ನೀನು ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಶ್ರುತಿ ಹೇಳ್ತಾಳೆ, ಏನು ಹೇಳ್ತಿದ್ದೀರ ಮಾವ, ಈಗ ರೂಮ್ ಬೇರೆ ಇಲ್ಲ, ಹೊರಗಡೆ ಬೇರೆ ಬಿಸಿಲಿದೆ, ಈಗ ತುಂಬ ಸೆಕೆ ಇರುತ್ತೆ, AC ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಈಗಲೂ ಹೇಳಿ ನಮ್ಮಮ್ಮ ಹಾಕಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶ್ರುತಿ. ಶಾಂತಿ ಹೇಳ್ತಾಳೆ, ನೋಡಿ ಹಾಕಿಸಿ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಶ್ರುತಿ ಹೇಳ್ತಾಳೆ, ಕಷ್ಟ ಆಗಬಾರ್ದು ಅಂತ ತಾನೇ ನಮ್ಮಮ್ಮ ಹೇಳಿದ್ದು ಅಂದಾಗ ರಂಗನಾಥ್ ಅವ್ರು ಹೇಳ್ತಾರೆ, ನೋಡಮ್ಮ ಯಾರಿಗೂ ಕಷ್ಟ ಇಲ್ಲ, ಈಗ ಸ್ವಲ್ಪ ದಿನ ಬಿಸಿಲು ಕಾಲ ಹೋಯ್ತು ಅಂದರೆ AC ಯಾವುದಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಹೇಳ್ತಾನೆ, ಬಾ ಮೀನಾ AC ರೂಮಲ್ಲಿ ಹೋಗಿ ಝಾಮ್ ಝೂಮ್ ಅಂತ ಹೇಳಿ ನಾವು ಇರೋಣ ಅಂತ ಹೇಳಿ ಹೇಳ್ತಾರೆ. ಹೌದು ಅಜ್ಜಿ ಹೇಳಿದ್ರು ತಾನೇ, ಬನ್ನಿ ಹೋಗೋಣ AC ರೂಮಲ್ಲಿ ಅಂತ ಹೇಳ್ಬಿಟ್ಟು ಮೀನಾ ಎಲ್ಲರ ಮುಖ ನೋಡಿಕೊಂಡು ಹೇಳ್ತಾಳೆ. ಇನ್ನೊಂದು ಕಡೆ ಶ್ರುತಿ ಕೇಳ್ತಾಳೆ ರೋಹಿಣಿಗೆ, ರೋಹಿಣಿ ಅವರೇ ಯಾರಿಗೆ ಸೆಲೆಬ್ರಿಟಿ ಕರಿತೀರಾ ಅಂತ ಕೇಳಿದಾಗ, ಇಲ್ಲ ನಾವು ಅತ್ತೆ ಕಡೆಯಿಂದನೇ ನಾನು ಓಪನಿಂಗ್ ಸೆರೆಮನಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ ಶಾಂತಿಗೆ ಒಂಥರ ಖುಷಿ ಆಗುತ್ತೆ. ಆದರೆ ಮನೋಜ್ ಹೇಳ್ತಾನೆ, ಇಲ್ಲ ನಾನು ಸೆಲೆಬ್ರಿಟಿಗೆ ಕರಿತೀನಿ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಈ ಕಡೆ ಶಾಂತಿಗೆ ಒಂಥರ ಬೇಜಾರಾಗುತ್ತೆ. ಈ ಕಡೆ ಹೇಳ್ತಾಳೆ ರೋಹಿಣಿ ಹೇಳ್ತಾಳೆ, ಇಲ್ಲ ನಾನು ಅತ್ತೆ ಕಡೆಯಿಂದನೇ ನಾನು ಓಪನಿಂಗ್ ಸೆರೆಮನಿ ಮಾಡಿಸ್ತೀನಿ ಅಂದಾಗ ಖುಷಿ ಆಗುತ್ತೆ. ಮನೋಜ್ ಒಂಥರ ಮುಖ ಮಾಡಿಕೊಂಡು ಕೂತಿರ್ತಾನೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.